ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಸಂಪೂರ್ಣ ಭಟ್ರು ಪ್ರಭಾವಳಿ, ಇದು ಇನ್ನೊಂದು ಸಿನಿಮಾ ಇದು ಸಂಪೂರ್ಣ. ಯಾಕಂದ್ರೆ ಈ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ ಇದಾವೋ ಅಷ್ಟು ಜಿಲ್ಲೆ ತಳಿಗಳು ಇವ್ರ ಹತ್ರ ಇದಾವೆ ಇವ್ರ ಟೀಮಲ್ಲಿ. ಹಂಗಾಗಿ ಒಬ್ಬೊಬ್ರು ಈಚೆ ಬರ್ತಾರೆ. ಇವರಿಬ್ಬರನ್ನು ನೋಡಿದ್ರೆ ಅವಾಗ ಆ, ಏನು ಅವಾಗ ಏನ್ ಗತಿ ಆಗಿತ್ತು ಒಂದು ದುರ್ಗತಿ ಚಿತ್ರರಂಗಕ್ಕೆ, ಅವಾಗ ಬರ್ಸಿದ್ ಮಳೆ ಇಬ್ರು ಇನ್ನೂ ಅದು ನಿಂತಿಲ್ಲ, ಬರ್ತಾನೆ ಇದೆ. ಒಂದು ಹೊಸಬರ ತಂಡ. ಭಟ್ರು ಟೀಮಲ್ಲಿ ಸಾಕಷ್ಟು ಜನ ಹೀರೋಗಳು ಬಂದಿದ್ದಾರೆ, ಕ್ಯಾಮ್ರಾಮನ್ ಬಂದಿದ್ದಾರೆ, ಡೈಲಾಗ್ ರೈಟರ್ ಬಂದಿದ್ದಾರೆ. ನನಗೊಂದ್ಸರಿ ಕಣಕ್ಬಿಟ್ಟಿದ್ರು ಯಾವುದೋ ಡಬ್ಬಿಂಗಲ್ಲಿ, ಏಯ್ ಬರೀರಿ ಬರೀರಿ ಅಂತ. ನಾನು ಬರೆಯಕ್ ಬಂದ್ರೆ ನಾನು ಆಕ್ಟ್ ಮಾಡೋಕ್ಕಾಗಲ್ಲ ಅಂತ ನಾನು ಬರೆಯಲ್ಲ ಭಟ್ರೆ ಅಂತ. ಹಂಗೆ ಎಲ್ಲರಿಗೂ ಸಾಕಷ್ಟು ಉತ್ತೇಜನ ಮಾಡಿ ಎಲ್ಲರಿಗೂ ಬೆಳೆಸ್ತಾರೆ. ಹ್ಮ್ ಅದೇ ರೀತಿ ಇದೊಂದು ಸಿನಿಮಾ ಕತೆ ಹೇಳಿದಾಗ ನಂಗೆ ಬಹಳ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಏನೋ ಆ, ಒಂದು ಬೇರೆ ಥರನೇ ಆ, ಒಟ್ಟು ಇನ್ನೆಲ್ಲ ಕಂಡ್ಕೊಂಡಿದ್ದ ಕತೆನೆ. ಯಾಕಂದ್ರೆ ಸುಮಾರು ಅದು ಕುಲದಲ್ಲಿ ಕೇಳಿ ಅವರು ಒಂದು ಅರವತ್ತೆಪ್ಪತ್ತು ವರ್ಷದಿಂದ ಅದನ್ನ ಕೇಳ್ತಾನೆ ಇದ್ದೀವಿ. ಆ ಆ ಹಾಡನ್ನ ಇದು ಇದು ಯಾವ ಅಂದ್ರೆ ಸಮಸ್ಯೆಗಳಂತೂ ಇಲ್ಲಿ ಪರಿಹಾರ ಆಗಿಲ್ಲ. ಇದರಲ್ಲಿ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಶೈವರಿಗೊಂದು ಕುಲ, ವೈಷ್ಣವರಿಗೊಂದು ಕುಲ, ಹೀಗಾಗಿ ಬರ್ತಿದೆ. ಏನು ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಇವು ತುಂಬಿ ತುಳುಕ್ತಿದ್ದಾವೆ. ಮತ್ತೆ ಇದ್ರೊಳಗೆ ಒಂದು ನಿಜವಾಗ್ಲೂ ಅದು ಅದು ಸರಳವೂ ಹೌದು, ಸುಂದರವೂ ಹೌದು, ಪೌರಾಣಿಕ ಹೌದು, ಸಾಮಾಜಿಕ ಹೌದು, ಇವೆಲ್ಲವೂ ಮಿಶ್ರಿತಗೊಂಡಿರೋಂಥ ಒಂದು ಸಬ್ಜೆಕ್ಟು ಇದು. ಅದೇ ನನ್ಗೆ ಹೇಳಿದ್ದು ಅವನು ಶ್ರೇಯಸ್ ಮಾಡ್ತಿದ್ದಾನೆ ಅಂದಾಗ ನನಗೆ ಒಂದ್ಸರಿ ಗೊತ್ತಿಲ್ಲ, ನಾನು ಯಾವ್ದೋ ಡೈಲಾಗ್ ಕೆಲಸ ಮಾಡ್ಬೇಕಾದ್ರೆ ಯಾರ್ಯಾರ್ದು ನಾನು ನನ್ನ ಡೈಲಾಗಲ್ಲಿ ಏನೋ ಇರ್ತೀನಿ, ಯಾರು ಈ ಫೋಟೋ ನೋಡೋದು ಗೊತ್ತಾಗತ್ತೆ ನನಗೆ ಅಂತ ನೋಡಿದಾಗ ಇದು ಮಂಗಳೂರು ಎಂಚಿನ ತಳಿ ನಾನೇ ಬಕ ಇದು ಮಂಗಳೂರು ಅಂತ ಗೊತ್ತೇ ಇರಲಿಲ್ಲ ಅವಾಗ ನಮ್ಗೆ. ಇದು ಇದು ಬಿಟ್ರೆ ಮಂಗ್ ಮಂಗಳೂರು ತಳಿ ಇದು ಅಂತ. ಹೌದೌದು, ಮಂಗಳೂರು ಅವನೇ ಮಾಡ್ತಿರೋದು ಅಂತ ಹೇಳಿದ್ರು. ಬಹಳ ಸಂತೋಷ ಆಯ್ತು. ಹಾ ಶೆಟ್ರೆ ಒಳ್ಳೇದಾಗ್ಲಿ ಎಲ್ಲರೂ. ನಿಮ್ಗೂ ಶ್ರೇಯಸ್ ಅಂದ್ರು, ನಾನು ಶೆಟ್ರೆ ಅಂತ ಹೇಳಿ, ಯಾಕಂದ್ರೆ ಆ ಕಡೆ ದೊಡ್ಡ ಮಾರ್ಕೆಟ್ ಆಗಿದೆಯಲ್ಲ, ಅದಕ್ಕೆ ಶೆಟ್ರೆ ಅಂತಿದ್ದೀನಿ. ಮಂಗಳೂರ್ದು ದೊಡ್ಡ ಮಾರ್ಕೆಟ್ ಅಲ್ಲ ಈಗ, ಅದಕ್ಕೆ ಶೆಟ್ರೆ ಒಳ್ಳೇದಾಗ್ಲಿ. ಆಮೇಲೆ ನಮ್ಮ ನಿರ್ಮಾಪಕರು ರೇಣುಕಮ್ಮ ಬಂದಿದ್ದಾರೆ. ಅಯ್ಯೋ ಬಹಳ ಸಂತೋಷ, ಯಾಕೆಂದ್ರೆ ನಮ್ಗೆಲ್ಲರಿಗೂ ರುಚಿ ರುಚಿಯಾಗಿ ಊಟ ಹಾಕಿದ್ರಮ್ಮ. ಆ ಮನೆ ಯಾವತ್ತು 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 ತಣ್ಣಗಿರ್ಬೇಕು, ಚೆನ್ನಾಗಿರ್ಬೇಕು. ಹಾ ನನ್ಗೆ ಬಹಳ ಖುಷಿ ಆಯ್ತು ನಿಮ್ದು ಹೆಸರು ನೋಡಿ ಇಲ್ಲಿ ಅಂತ ಮನೆ ಬಿಟ್ಟು ಕೆಲಸ ಮಾಡಕ್ ಬಂದಿದ್ರಿ, ಸಂತೋಷ ಸರ್. ಆಮೇಲೆ ತುಂಬಾ ವಿಷಯ, all the best sir, good luck. ತುಂಬಾ ನೀರೆಷ್ಟು ಪ್ಯೂರು ಅಷ್ಟೇ ಇವ್ರ ಹೃದಯ ಅಷ್ಟೇ ಪ್ಯೂರು, ನಿಜವಾಗ್ಲೂ ಕನ್ಫ್ಯೂಷನ್ ಇಲ್ಲ. ಅವರು ತುಂಬಾ ಭಟ್ರು ನನ್ನ ತುಂಬ ಅಂದ್ರೆ ಅಷ್ಟೊಂದು ಪ್ರೀತಿಯಿಂದ ಒಂದು ರೈಟ್ ಪರ್ಸನ್ ರೈಟ್ ಟೈಮ್ಗೆ ರೈಟ್ ಪರ್ಸನ್ ಹತ್ರನೇ ಬಂದಿದ್ದಾರೆ ನಿಜವಾಗ್ಲೂ. ಯಾಕಂದ್ರೆ ನಮ್ಮಲ್ಲಿ ತುಂಬಾ ಪ್ರೊಡ್ಯೂಸರ್ಸ್ ಬರ್ತಾರೆ, ಬಂದು ಅವರು ಉಳ್ಕೊಳ್ಳಲ್ಲ, ಏನೇನೋ ಕಾರಣಗಳಿಗೆ, ಅದು ಬೇರೆ, ಅದು ನಮ್ಗೆ ಬೇಕಿಲ್ಲ. ಒಳ್ಳೆ ಪ್ರೊಡ್ಯೂಸರು ಒಳ್ಳೆ ವ್ಯಕ್ತಿಗಳ ಹತ್ರ ಬಂದಿದ್ದಾರೆ.
ಬಹಳ ಖುಷಿ ಆಗುತ್ತೆ. ಇನ್ನು ನೆಕ್ಸ್ಟ್ ಟರ್ಮ್ ಯೋಗಿದು, ಆ, ಆ ಸ್ಥಾನದಲ್ಲಿ ಯೋಗಿ ಬೇಗ ನೀನು ಬರ್ತೀಯಪ್ಪ, ಇಷ್ಟರಲ್ಲೇ ಬಂದ್ಬಿಡ್ತೀಯಪ್ಪ ನೀನು. ಮೋಸ್ಟ್ಲಿ ನೀನು ಇನ್ನೂ ಲೆಂತ್ ಆಗುತ್ತೆ. ಅಲ್ಲಿ ಏನಿದೆಯಲ್ಲ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ಕ್ಯಾಮ್ರಾ ಗೀಮ್ರಾ ಅದು ಇದು, ನೀನು ನೀನು ಬಹುಮುಖ ಪ್ರತಿಭೆ. ಥೋ ಥೋ ಥೋ, ದೇವ್ರು ಏನೇನೋ ಕೊಟ್ಬಿಟ್ಟ ನನಗೆ ಯೋಗಿಗೆ. ಒಳ್ಳೆ ಪ್ರೇಕ್ಷಕ ಕೂಡ ಹೌದು, ಒಳ್ಳೆ ಪ್ರೇಕ್ಷಕ. ಅದನ್ನು ಹಾಕೊಂಡ್ರು ಆ ಕಣ್ಣಲ್ಲಿ ಪ್ರೇಕ್ಷಕ ಯೋಗಿ ಅಂದ್ಬಿಟ್ಟು. ಇಲ್ಲ ಇಲ್ಲ ಇಲ್ಲ, ಅದು ಪ್ರೇಕ್ಷಕಗಳು ಮಾಡ್ ಪ್ರೇಕ್ಷಕಗಳು ಮಾಡ್ಕೊಂಡ್ಬಿಡುತ್ತೆ ಗೊತ್ತವಾಗ. ಆ ಥರದ್ದು ಒಂದು ಒಳ್ಳೆ ನಿಜವಾಗ್ಲೂ ಭಟ್ರು. ಹ್ಮ್ ಮತ್ತೆ ಇವರಿಬ್ರು ಸೇರಿರೋದು ಬಹಳ ಖುಷಿ ಆಗುತ್ತೆ. ಒಂದೇನೋ ಅದೊಂದು ಸಂಚಲನ, ಆ ಒಂದು ಸಮೃದ್ಧಿ ಸಂಕೇತ ಇವರಿಬ್ಬರದು. ಅದು ಒಂದು ನಮ್ಗೆ ಗೊತ್ತಿಲ್ಲ, ಹಾಡುಗಳಾಗ್ಬೋದು, ಕತೆ ಆಗ್ಬೋದು, ಸಿನಿಮಾ ಆಗ್ಬೋದು, ಆ ಇಷ್ಟೆಲ್ಲ ಒಳಗೊಂಡಂತ ಸಿನಿಮಾ. ನಮ್ಮ ಲೋಕೇಶ್ ಅವರು ಇದ್ದಾರೆ ನಿರ್ಮಾಪಕರು, ಒಳ್ಳೇದಾಗ್ಲಿ. ಎಲ್ಲ ಹೊಸ ಹೊಸಬಿದ್ದೀರಾ. ಆ ಸಂಕ್ರಾಂತಿ ದಿನ ಇದು ಸಂಕ್ರಮಣ, ಕ್ರಾಂತಿಯ ಸಂಕೇತ ಇದು. ಇವತ್ತಿನ ದಿನ ಈ ಕುಲದಲ್ಲಿ ಕೀಳಾಗಲು ಶುರುವಾಗ್ತಿದೆ. ನಿಮ್ಮೆಲ್ಲರ ಆ, ಸಹಾನುಭೂತಿ, ಪ್ರೋತ್ಸಾಹ. ಕನ್ನಡ ಸಿನಿಮಾಗಳು ಸ್ವಲ್ಪ ಜಾಸ್ತಿ ಮಾರ್ಜಿನ್ ಬಿಟ್ಕೊಳ್ಳಿ, ಹಾ ತುಂಬಾ ಒತ್ತು ಸೋತು ಬರ್ದ್ಬಿಡ್ಬೇಡಿ, ಇದಕ್ಕೊಂದು ಸ್ವಲ್ಪ ಪ್ರೀತಿ ಕೊಟ್ಕೊಳ್ಳಿ. ಸಂಕಟದಲ್ಲಿದ್ದೀವಿ ಕನ್ನಡದಲ್ಲಿ ಕನ್ನಡ ಸಿನಿಮಾಗಳು. ಯಾಕಂದ್ರೆ ಸಂಕಟದ ಪ್ರೇಕ್ಷಕರೇ ನಮ್ಮನ್ನು ಕೈ ಬಿಟ್ಟಿಲ್ಲ. ಮಿಕ್ಕಿದ ಇದಾವಲ್ಲ ವ್ಯಾಪಾರಗಳೇನೇನೋ ಅವೆಲ್ಲನೂ ಆ ಥರದವೆಲ್ಲ ಸಹ ಇದೆ ಇದೆ. ನಿಮ್ಮೆಲ್ಲರ ಪ್ರೀತಿ ನಮಗೆ ಸಿಗ್ಲಿ. ಈ ಕುಲದಲ್ಲಿ ಕೀಳಾವುದು ಮನು, ಅಯ್ಯೋ ನಾನು ಹುಡುಗನೇ ಮರ್ತ್ಬಿಟ್ಟೆ, ಅವ್ನು ಮಡೆ ಅಂತಿದ್ದವನು, ನೀನ್ ತೊರೆ ಆಗ್ಬಿಟ್ಟು ನದಿಯಾಗಿ ಕರ್ನಾಟಕ ತುಂಬಾ ಓಡಾಡಪ್ಪ ನೀನು. ಮಡೆ ಆಗ್ಬಿಟ್ಟಿದ್ಯಾ ನೀನೀಗ? ಮಡೆ ಆದವನು ತೊರೆಯಾಗಿ ನದಿಯಾಗಿ ಕರ್ನಾಟಕ ತುಂಬಾ ಓಡಾಡು. So all the best, good luck. ಭಟ್ರ ಆಶೀರ್ವಾದ. ಭಟ್ರು ಟಚ್ ಮಾಡೋದು ಗೊತ್ತಲ್ಲ, ಮೂವತ್ನಾಲ್ಕು ವರ್ಷಕ್ಕೆ ಬದುಕ್ಬಿಡ್ತೀಯ, ಈಗಾಗಲೇ ಬದುಕ್ತವ್ರೆ ಗೊತ್ತಲ್ಲ, ನೀನು ಸಾಕ್ ಸಾಕಂದ್ರೆ ನಿಲ್ಲಲ್ಲ ಅಂತ ಆಶೀರ್ವಾದ ಅವ್ರದ್ದು. ಒಳ್ಳೇದಾಗ್ಲಿ. So all the best, good luck, good luck, good luck.
ಮೊದಲಿಗೆ ನಾವು ನೆನ್ಪು ಮಾಡ್ಕೋಬೇಕು ಅಂದ್ರೆ ನಮಗೆ ಕಾಮಿಡಿ ಕಿಲಾಡಿಯಲ್ಲಿ ನಮಗೆ ಏನು ವೇದಿಕೆ ಸಿಕ್ತು, ಅದರಲ್ಲಿ ನಮಗೆ ತುಂಬಾ ಜಡ್ಜ್ ಆಗಿ ಕುತ್ಕೊಂಡು ನಮಗೆ ತುಂಬಾ ಟಿಪ್ಸ್ ಅನ್ನ ಹೇಳಿದಂತ ನಮ್ಮ ಯೋಗರಾಜ್ ಭಟ್ರು ಸರ್ ಆಗಿರ್ಬೋದು, ರಕ್ಷಿತಾ ಮೇಡಮ್ ಆಗಿರ್ಬೋದು, ಜಗ್ಗಣ್ಣ ಆಗಿರ್ಬೋದು, ಎಲ್ರಿಗೂ ಕೂಡ thanks ಹೇಳ್ತೀನಿ. ಹಾಗೆ ಈ ಸಿನಿಮಾದಲ್ಲಿ ನಮಗೆ ಏನೋ ನನಗೊಂದು ಕನಸು, ಒಂದು ಐದಾರು ವರ್ಷದ ಮುಂಚೆ ನಾವು ಒಂದು ಬೇಕರಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದು ದೊಡ್ಡ ಬ್ಯಾನರ್ ಲಾಂಚ್ ಆಗ್ಬೇಕು ಲಾಂಚ್ ಆಗ್ಬೇಕು ಅನ್ನೋದು ತುಂಬಾ ಕನಸು. ಅದೇ ಖುಷಿ ನನಗೆ ಸರ್ರು ನನಗೆ ಫಸ್ಟ್ ಟೈಮ್ ನನಗೆ ಆಗಿಂದ ಸ್ವಲ್ಪ ಸಿನಿಮಾಗಳು ನೋಡ್ತಾ ಇದ್ದೆ, ಅಣ್ಣ ಬಂದು ನಮಗೆ ಸರ್ದು ನನ್ನ ಕೈ ಪ್ರತಿಯೊಂದು ಸಿನಿಮಾನು ನೋಡ್ಕೊಂತ ಇದ್ದೆ. ಈ ಸಿನಿಮಾದಲ್ಲಿ ಒಂದು ಲಾಂಚ್ ಆಗ್ಬೇಕು ಅನ್ನೋ ಟೈಮಲ್ಲಿ ನಮಗೆ ಆ, ಸಂತೋಷ್ ಸರ್ ಮತ್ತೆ ವಿದ್ಯಾ ಮೇಡಮ್ ಇಬ್ರು ನನಗೆ ಈ ನಮಗೆ ಆಂಜನೇಯನ ಕೃಪೆ ಅಂತ ಹೇಳ್ಬೇಕು ನಾನು. ಆ ಬಜರಂಗಿನೇ ನಮಗೆ ಆಶೀರ್ವಾದ ಮಾಡಿ ನಮಗೆ ಜೈಂಟ್ ಫ್ಯಾಮಿಲಿ ಮಾಡಿ ಹಾಕೊಂಡು ಎಲ್ಲರೂ ಮೊದಲು ಅದು ಆಂಜನೇಯ ನಾವು ಯಾವಾಗಲೂ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರೆ ಸಾಕು. ಇವೆರಡು ನಮಗೆ ನಮಗೆ ಎರಡು ಪಿಲ್ಲರ್ ಇದ್ದಂಗೆ. ಇದಾದ್ಮೇಲೆ ನಮಗೆ ಪ್ರತಿಯೊಂದು ನಮಗೆ ಯೋಗಿ ಅಣ್ಣ ಸಿಕ್ಕಿದ್ದಂತೂ ತುಂಬಾ ಖುಷಿ ಆಯ್ತು. ಕತೆ, ಚಿತ್ರಕಥೆ, ಸಂಭಾಷಣೆ ಪ್ರತಿಯೊಂದು ಕೂಡ ನನ್ನ ಸ್ಟ್ರೆಂತ್. ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಏನಾದ್ರು ಮಾಡ್ಬೇಕಾದ್ರೆ ಒಂದು ಐದು ಎಪಿಸೋಡ್ ಆದ್ಮೇಲೆ ಆಚೆ ನಿಂತಿದ್ರು, ಮನು ನೀನ್ ಟೈಮಿಂಗ್ ಸರಿ ಮಾಡ್ಕೊಂಡು ನಿಜವಾಗ್ಲೂ ವಿನ್ ಆದ್ರೂ ಆಗ್ಬೋದು ಅಂತ ಹೇಳಿದ್ರು. ನಿಜವಾಗ್ಲೂ ನನ್ನ ನಾಡಿ ಮಿಡಿತ, ನನ್ನ ಸ್ಟ್ರೆಂತ್ ಏನಾದ್ರೂ ಗೊತ್ತಿರೋರಾದ್ರೆ ಮಾತ್ರ ಕರೆಕ್ಟಾಗಿ ಬರೆಯೋಕೆ ಆ ಜನಗಳಿಗೆ ತಲುಪ್ಸೋಕೆ ಸಾಧ್ಯ. Thank you ಅಣ್ಣ ನಮ್ಮ ಬಗ್ಗೆ ತಿಳ್ಕೊಂಡಿರೋದಕ್ಕೆ. ಹಾಗೆ ನಮ್ಮ ಲೋಕಿ ಸರ್ thank you, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಹುಡುಗ ಬೆಳಿ ಅಂತ ತುಂಬಾ ಸಾಥ್ ಕೊಡ್ತಾರೆ.
ಹಾಗೆ ನಮ್ಮ ರಾಮಾಚಾರ್ಯ ನಮ್ಮ ಸೀರಿಯಲ್ ಹೀರೋಯಿನ್ ನಮ್ಮ ಸಿನಿಮಾ ತಂಡದಲ್ಲಿ ಕೂಡ ಒಂದು ಪಾತ್ರವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ನಿರ್ದೇಶಕರು, ಅವ್ರು ಮಾತಾಡೋದೆಲ್ಲ ನಾನು ಸ್ವಲ್ಪ ಎಳೆದು ಮಾತಾಡ್ತಾ ಇದ್ದೀನಿ ಅಲ್ಲಿ. ಅವ್ರ ಮಾತು ಕಡಿಮೆ, ಕೆಲಸ ಜಾಸ್ತಿ. ಒಂದೊಂದ್ಸತಿ ಕ್ವಶನ್ ಹಾಕಿದ್ರೆ ಯಾರು ಬಗ್ಗಕ್ಕಾಗಲ್ಲ, ಆ ಮಟ್ಟಕ್ಕೆ ಥಿಂಕ್ ಮಾಡ್ತಾರೆ. ನಾವು ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ಎಳೆ ಹೇಳಿದ್ರೆ ಅವ್ರು ಆಲ್ಮೋಸ್ಟ್ ಒಂದು ನೂರೈವತ್ತು ಅಡಿ ರಿಗ್ನ ಕೊರೆದು ನೀರು ತೆಗ್ದಿರ್ತಾರೆ. ನಾವು ಐವತ್ತು ಅಡಿಗೆ ಬಂಡೆ ಸಿಕ್ತು ಅಂತ ಮೋಟ್ರ್ ಬಿಡೋಕೆ ಕೊಟ್ಟಾಡ್ತೀವಿ. ಆ ಇನ್ನು ನಮ್ಮ ಸೋನಾಲ್ ಮೇಡಮ್ ಅವರು, ದಿಗಂತ್ ಅವರು, ಎಲ್ಲರ ಜೊತೆನೂ ವರ್ಕ್ ಮಾಡಿದ್ದೀನಿ ತಲವಾರ್ಪೇಟೆ ಸಿನಿಮಾದಲ್ಲಿ. ಇನ್ನು ಅದು ಬಿಟ್ರೆ ನನ್ನ ಪ್ರೀತಿಯ ಮನೋಮೂರ್ತಿ ಸರ್ನ ಮುಂಗಾರು ಮಳೆಯಿಂದ ನಾವೆಲ್ಲ ಆಲ್ಮೋಸ್ಟ್ ಅವರಿಗೆ ಅಭಿಮಾನಿಗಳಿಲ್ದರೆ ಇಲ್ಲ, ಪ್ರತಿಯೊಬ್ಬರು ಅಭಿಮಾನಿಗಳೇ. ಅವರು ನಮ್ಮ ತಂಡದಲ್ಲಿ ಪ್ರೀತಿಯಿಂದ ನಮಗೆ ಸಹಾಯ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ರಘು ಸರ್, ರಂಗಾಯಣ ರಘು ಸರ್ನ ಸುಮಾರು ಕಾಮಿಡಿ ಕಿಲಾಡಿಯಲ್ಲಿ ಅವರ ಮಿಮಿಕ್ರಿಯನ್ನೇ ಜಾಸ್ತಿ ಮಾಡಿ ಬೆಳೆದಂಥವ್ರು. ಇವತ್ತು ಅವ್ರ ಜೊತೆ ನಾನು ಒಂದು ಪಾತ್ರನ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಿಜವಾಗ್ಲೂ ಅದು ತುಂಬಾ ಖುಷಿ ಆಗುತ್ತೆ. Thank you sir. ಹಾಗೆ ನಮ್ಮ ಶರತ್ ಸರ್ ಅವರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಇನ್ನು ಪ್ರತಿಯೊಬ್ಬರು ಮೇಡಮ್ ಪ್ರತಿಯೊಂದು ಏನೇ ಇದ್ರು ಫೋನ್ ಮಾಡಿ, ಯಾವಾಗ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ, ಏನ್ ಹೇಳೋದು ಏನಾಯ್ತು ಅಂತ ಹೇಳ್ತಾರೆ, ಪ್ರತಿಯೊಂದು ಕಷ್ಟ ಸುಖನ ವಿಚಾರಿಸ್ತಾರೆ. Thank you. ಹಾಗೆ ವಿದ್ಯಾ ಮೇಡಮ್, ಸಂತೋಷ್ ಸರ್ ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಕೂತ್ಕೊಳ್ಳೋಕೆ ತುಂಬಾ ಕಾರಣಕರ್ತರು. Thank you, thank you madam. ಹಾಗೆ ನಮ್ಮ ನಿರಂಜನ್ ಬಾಬು ಸರ್, ನಾವೇನಾದ್ರೂ ಇಲ್ಲಿ ನಿಂತ್ಕೋಬೇಕು ಅಲ್ಲಿ ನಿಂತ್ಕೋಬೇಕು, ಕರೆಕ್ಟಾಗಿ ನಿಮಗೆ ಕ್ಯಾಮ್ರಾ ಎಲ್ಲಾದ್ರೂ ಶೇಕ್ ಆದ್ರೆ ಫಸ್ಟು ಕ್ಯಾಮ್ರಾಮನ್ ನೀವು ಕೇಳೋದು. ಅವ್ರು ನಮಗೆ ನೆಟ್ಟಿಗಿದ್ದು ನಮ್ಮ ನೆಟ್ಟನ್ನ ಇಡೀ ಕರ್ನಾಟಕಕ್ಕೆ ನಮ್ಮ ಕ್ಲೀನಾಗಿ ತೋರಿಸ್ತಾರೆ ಅಂದ್ರೆ ನಿಜವಾಗ್ಲೂ ಅವರೇ ಕ್ಯಾಮ್ರಾಮನ್ ನಿಮಗೆ ನಿಜವಾಗ್ಲೂ ಸ್ಪೀಡ್ ಬಾಬು ಅಂತ ಮೇಡಮ್ ಟೈಟ್ಲ್ ಕೊಟ್ಟಿದ್ದಾರೆ. ಇನ್ನ ಇನ್ನ ಇವತ್ತು ತುಂಬಾ ಖುಷಿಯಾದ ದಿನ ಅಂದ್ರೆ ನಾವು ಪೂಜೆ ಅವಾಗ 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 ಅಂತ ಮಾತಾಡ್ತಾನೆ ಇದ್ದು, ಇದು ಪೂಜೆ ಗೊತ್ತಿಲ್ಲ, ಒಳ್ಳೆ ದಿನ ಈ ತರ ಕಾಯ್ತಾ ಇದ್ವಿ, ಅದಕ್ಕೆ ತುಂಬಾ ತಡೀತಾ ಇತ್ತು ಪೂಜೆ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಜಗ್ಗೇಶನ ನಮಗೆ ಪೋಸ್ಟರ್ ಲಾಂಚ್ ಮಾಡಿದ್ರು. ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ವೇದಿಕೆ ನಮ್ಮ ಶರಣಯ್ಯ ಸರ್, ಸತೀಶ್ ಸರ್ ಬಂದು ಆಶೀರ್ವಾದ ಮಾಡಿದ್ರು. ಇನ್ನು ನಮ್ಮ ಭಟ್ರು ಸರ್ ಜೊತೆಲೇ ಇದ್ದಾರೆ, ಆಲ್ಮೋಸ್ಟ್ ಅವಾಗಿಂದನೂ ಜೊತೆಲೇ ಇದ್ದಾರೆ, ಸಪೋರ್ಟ್ ಮಾಡ್ಕೊಂಡು ಪೂರ್ತಿ ಆಲ್ಮೋಸ್ಟ್ ನನಗೆ ಯಾರ್ಯಾರು ಗುರುಗಳಿದ್ರು ನಮ್ಮ ಜರ್ನಿಲಿ ಪ್ರತಿಯೊಬ್ರು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ತುಂಬಾ ದೊಡ್ಡ ಆಶೀರ್ವಾದ ಸಿಕ್ತು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಬಂದಿರುವಂತ ಪ್ರೀತಿ ಎಲ್ಲಾ ಸ್ನೇಹಿತರು, ನಮ್ಮ ಪ್ರೀತಿಯ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಅವ್ವ, ನಮ್ಮ ವೈಫ್, ಎಲ್ಲ ಪ್ರತಿಯೊಬ್ರು ಯಾರ್ಯಾರು ನನ್ನ ಸ್ನೇಹಿತರು ಬಂದರೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಜಿಮ್ಮಲ್ಲಿ ನನ್ನ ಪ್ರತಿ ಸಲ ತುಂಬಾ ಡಯಟ್ ಮಾಡಿಸಿ ವರ್ಕೌಟ್ ಮಾಡಿಸಿದಂತ ಪ್ರತಿಯೊಬ್ಬರು, ಸುಮಾರು ಒಂದ್ ಜಿಮ್ಮಲ್ಲಿ ನಾನು ಕೆಲಸ ಮಾಡಿಲ್ಲ, ನಾಲ್ಕೈದು ಜಿಮ್ಮಲ್ಲಿ ಕೆಲಸ ಮಾಡಿದ್ದೀನಿ. ಅವರೆಲ್ಲರಿಗೂ ಕೂಡ ಟ್ರೈನರ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಸ್ಪೆಷಲ್ ಆಗಿ ಅಮುಲಣ್ಣ, thank you, thank you so much.